ಎಲ್ಲರಿಗೂ Simple Tricks S K YouTube ಚಾನಲ್ಗೆ ಸ್ವಾಗತ. ಮೊರಾರ್ಜಿ ದೇಸಾಯಿ ಸೆಲೆಕ್ಷನ್ಸ್ ಲಿಸ್ಟ್ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ವಿಡಿಯೋನೇ ಏನಂತ ನೋಡ್ಕೊಡ್ರಿ, ಎಲ್ಲ ಕ್ವಶನ್ ನಿಮ್ಗೆ ಕ್ವಶನ್ಸ್ಗಳಿಗೆ ಆನ್ಸರ್ಸ್ಗಳು ಇಲ್ಲಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ನಾವು ಯಾವ ಥರ ಈ ಸೆಲೆಕ್ಷನ್ಸ್ ಲಿಸ್ಟ್ಗಳನ್ನು ನೋಡ್ಕೋಬೇಕು, ಜೊತೆಗೆ ಮೆರಿಟ್ ಲಿಸ್ಟ್ಗಳನ್ನು ನೋಡ್ಕೋಬೇಕು. ಇದು ಅಂತಿಮ ಮೆರಿಟ್ ಲಿಸ್ಟ್ ಆಗಿರ್ತದೆ. ಇದ್ರ ಮೇಲೆ ನಿಮ್ಗೇನೇ ಯಾವುದೇ ಒಂದು ಅಬ್ಜೆಕ್ಷನ್ಸ್ಗಳನ್ನು ಸಲ್ಲಿಸೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಯಾವ ಥರ ನಾವು ನೋಡ್ಕೋಬೇಕಪ್ಪ ಅಂದ್ರೆ ಮೊದಲ ಅಂತಿಮ ಮೆರಿಟ್ ಲಿಸ್ಟ್ಗಳನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಏನು ಮಾಡೋಕಪ್ಪ ಅಂದ್ರೆ ಕೆ ಇ ಅಂತೇಳಿ ನೀವು ವೆಬ್ಸೈಟ್ಗಳನ್ನ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಈ ವೆಬ್ಸೈಟ್ ಒಳಗಡೆ ಹೋಗಿ ನಾವು ಏನು ಮಾಡೋಕಪ್ಪ ಅಂತಂತಂದಾಗ ನಾವು ಓಪನ್ ಮಾಡಿದಾಗ ಈ ವೆಬ್ಸೈಟ್ನಲ್ಲಿ ಕೆ ಇ ಎ ಬೋರ್ಡು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಥರ ಬರ್ತದೆ. ನಾವು ಇಲ್ಲಿ ಏನು ಮಾಡೋಕಪ್ಪ ಅಂದರೆ ಈ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರವೇಶ ಅಂತೇಳಿ ಇದೆ ನೋಡ್ರಿ. ಈ ಪ್ರವೇಶ ಮೇಲೆ ಕ್ಲಿಕ್ ಮಾಡಿದಾಗ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೊಂದು ಅಪ್ಡೇಟ್ ಇತ್ತು. ಅವಾಗ ಒಂದು ವಿಡಿಯೋ ಮಾಡಿನೂ ಹಾಕಿದ್ದೇವೆ ನಾವು ಮೆರಿಟ್ ಲಿಸ್ಟ್ಗಳ ಬಗ್ಗೆ. ಇದು ಅಂತಿಮ ಮೆರಿಟ್ ಲಿಸ್ಟ್ ಆಗಿರ್ತದೆ, ಇನ್ನು ಯಾವುದೇ ಮೆರಿಟ್ ಲಿಸ್ಟ್ಗಳನ್ನು ಬಿಡಂಗಿಲ್ಲ. ಹಾಗಾದ್ರೆ ಮೆರಿಟ್ ಲಿಸ್ಟ್ ಅಂದ್ರೆ ಏನ್ರಿ ಇದು? ಇದ್ರ ಒಳಗಡೆ ಪ್ರತಿಯೊಂದು ವಿದ್ಯಾರ್ಥಿಗಳದ್ದು ಯಾರ್ಯಾರು ಎಕ್ಸಾಮ್ಸ್ನಲ್ಲಿ ಬರ್ದಿರ್ತಿರ್ತಾರೆ ಅವೆಲ್ಲ ಏನಾಗಿರ್ತವಪ್ಪ ಅಂತಂತಂದಾಗ ನಿಮ್ಮ ಹೆಸರುಗಳು ಇರ್ತವೆ. ಅದು ಡಿಸ್ಟಿಕ್ ವೈಸ್ಗಳ ಹೆಸರು ಇರ್ತವೆ. ನಿಮ್ಮದು ಯಾವ ಡಿಸ್ಟಿಕ್ ಬರ್ತದೆ ಆ ಡಿಸ್ಟಿಕ್ನ ಏನು ಮಾಡ್ರಪ್ಪ ಅಂದ್ರೆ ಓಪನ್ ಮಾಡ್ಕೊಡ್ರಿ. ಇಲ್ಲಿ ವಿಜಯಪುರ ಡಿಸ್ಟಿಕ್ದು ನಾನು ಓಪನ್ ಮಾಡ್ಕೋತಾ ಇದ್ದೀನಿ. ಈ ವಿಜಯಪುರ ಡಿಸ್ಟಿಕ್ ಒಳಗಡೆ ಅಂತಿಮ ಮೆರಿಟ್ ಲಿಸ್ಟ್ ಪಟ್ಟಿ ಒಳಗಡೆ ಯಾರೆಲ್ಲ ಇರ್ತೀರಿ ಅಂತೇಳಿ ನೋಡ್ಕೋತ ಬಂದಾಗ ಈ ಥರ ನಿಮ್ಮದು ಎಂಟೈರು ಏನಾಗ್ತದಪ್ಪ ಅಂದ್ರೆ ವಿಜಯಪುರ ಡಿಸ್ಟಿಕ್ದು ಇದು ಪಿ ಡಿ ಎಫ್ ಡೌನ್ಲೋಡ್ ಆಗ್ತಿದೆ. ಸುಮಾರು ನಾಲ್ಕುನೂರ ಮೂವತ್ತು ಪುಟಗಳಿದಾವೆ. ಇದ್ರ ಒಳಗಡೆ ಫಸ್ಟ್ನೇದು ನಿಮ್ಮದು ಸೀರಿಯಲ್ ನಂಬರ್ ಇರ್ತದೆ, ನಿಮ್ಮ ಸ್ಯಾಟ್ಸ್ ನಂಬರ್ ಇರ್ತದೆ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇರ್ತದೆ, ಕ್ಯಾಂಡಿಡೇಟ್ ಹೆಸರು, gender, date of birth, score, ನಿಮ್ಮ ಸ್ಟೇಟ್ ರ್ಯಾಂಕ್ ಇರ್ತಾವೆ. ಒಬ್ಬೊಬ್ರು ಏನಾಗಿರ್ತಾವಪ್ಪ ಅಂತಂದಾಗ ನಿಮ್ಮ ಮಾರ್ಕ್ಸ್ಗಳು ಹೆಚ್ಚು ಕಡಿಮೆ ಬಂದಿರ್ತವೆ. ಈಗ ಒಬ್ಬೊಬ್ರು ನಿಮ್ದು ಚೆಕ್ ಮಾಡಿದಾಗ ಸೆವೆಂಟಿ ನೈನ್ ಬಂದಿದೆ ಅಂತ ತಿಳ್ಕೊಡ್ರಿ. ಇಲ್ಲಿ ಮಾರ್ಕ್ಸ್ಗಳು ಕಡಿಮೆ ಬಂದಿದ್ದಪ್ಪ ಅಂದ್ರೆ ನೀವು ಏನು ಮಾಡ್ಬೋದಾಗಿತ್ತು, ಅಬ್ಜೆಕ್ಷನ್ ಹಾಕಬೇಕಾಗಿತ್ತು. ಅದು ಹದಿನೇಳನೇ ತಾರೀಕಿನ ತನಕ ಕೊನೆಗಾಗಿತ್ತು, ಅದು ಮುಗಿತು. ಹಾಗಾದರೆ ಇದು ಅಂತಿಮ ಮೆರಿಟ್ ಲಿಸ್ಟ್ ಆಗಿದ್ರಂತ ನಿಮ್ಮ ಸ್ಟೇಟ್ ರ್ಯಾಂಕ್ ಆಗಲಿ ನಿಮ್ಮ ಸ್ಕೋರ್ ಆಗಲಿ ಏನಾದರೂ ವ್ಯತ್ಯಾಸ ಆಗಿದಪ್ಪ ಅಂದ್ರೆ ಚೆಕ್ ಮಾಡ್ಕೊಡ್ರಿ. ಅದನ್ನು ಯಾವ ಥರ ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ ಈಗಾಗಲೇ ಎರಡನೇ ಮೆರಿಟ್ ಲಿಸ್ಟ್ ಬಿಟ್ಟಾಗ ಒಂದು ವಿಡಿಯೋ ಮಾಡಿದ್ದೆ, ಅದರ ಒಳಗಡೆ ನಿಮ್ಮ ಹೆಸರನ್ನ ಯಾವ ಥರ ಚೆಕ್ ಮಾಡ್ಕೋದು, ಅದೇ ರೀತಿ ಇಲ್ಲಿ ಸರ್ಚ್ ಅಂತ ಇರ್ತದೆ. ನಿಮ್ಮ ಸ್ಯಾಟ್ಸ್ ನಂಬರ್ ಹಾಕ್ರಿ ಅಥವಾ ನಿಮ್ಮ ಹೆಸರು ಹಿಂಗೆ ಕೊಡ್ಕೋತ ಹೋದ್ರೆ ಸಾಕು, ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದೆ. ಅದಕ್ಕಿಂತ ನೀವು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಿಮ್ಮ ಸ್ಯಾಟ್ಸ್ ನಂಬರ್ ನಿಮ್ಗೆ ಪರ್ಫೆಕ್ಟ್ ಗೊತ್ತಿರ್ತದೆ. ಈ ನಂಬರ್ ಇರ್ತಲ್ಲ, ಈ ನಂಬರ್ನ ಇಲ್ಲಿ ನೀವು ಟೈಪ್ ಮಾಡಿಬಿಟ್ರೆ ಸಾಕು, ಸ್ಯಾಟ್ಸ್ ನಂಬರ್ಗಳನ್ನು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಆಟೋಮೆಟಿಕ್ ನಿಮ್ಗೆ ಸಿಗ್ತದೆ. Example one five four series ಒಳಗೆ ನಿಮ್ಮ ಸ್ಯಾಟ್ಸ್ ನಂಬರ್ ಇತ್ತು ಅಥವಾ ಒನ್ ನೈನ್ ಟೂ ಒಳಗಡೆ ಇತ್ತಪ್ಪ ಅಂದ್ರೆ ಇಲ್ಲಿ ಈ ಥರ ಇಲ್ಲಿ ಆಟೋಮೆಟಿಕ್ ಶೋ ಆಗ್ಬಿಡ್ತದೆ. ನೀವು ಈಸಿಯಾಗಿ ನೀವು ನಿಮ್ಮ ನಂಬರ್ಗಳನ್ನು ಅಥವಾ ನಿಮ್ಮ ಹೆಸರುಗಳನ್ನು ನೀವು ಹುಡ್ಕೋಬೋದು. ಹಾಗಾದರೆ ಇದು ಏನಪ್ಪ ಅಂದ್ರೆ ಅಂತಿಮ ಮೆರಿಟ್ ಲಿಸ್ಟ್ ಇದು, ಇನ್ಯಾವುದೇ ಮೆರಿಟ್ ಲಿಸ್ಟ್ಗಳನ್ನು ಬಿಡಂಗಿಲ್ಲ. ಹಾಗಾದರೆ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡ್ತಾನೆ ಅಂತ ನೋಡ್ಕೊತ ಬಂದಾಗ ಸೆಲೆಕ್ಷನ್ ಲಿಸ್ಟು ಇದು ಮೇ ಇದು ಏಪ್ರಿಲ್ ಒಳಗಡೆ ಇದು ಏನೋ ಈಗ ಎಂಡ್ ಆಯಿತು. ಇನ್ನು ಮೇ ಏನಾಗ್ತದಪ್ಪ ಅಂದ್ರೆ ಟ್ವೆಂಟಿ ನೈನ್ಕ ಎಲ್ಲ ಏನಾಗ್ತದಪ್ಪ ಅಂದ್ರೆ ಸ್ಕೂಲ್ಗಳು ಓಪನ್ ಆಗ್ತವೆ. Twenty eight twenty nine twenty ನೈನ್ಕ ಸ್ಕೂಲ್ಗಳು open ಆಗ್ತವೆ. ಹಾಗಾದರೆ ಟ್ವೆಂಟಿ ಏಯ್ಟ್ಗಿಂತ ಮುಂಚೆ ಏನಾಗ್ತಾನಪ್ಪ ಅಂದ್ರೆ ಈ ಲಿಸ್ಟ್ಗಳು ಬಿಡಲೇಬೇಕು, ಬಿಟ್ಟೇ ಬಿಡ್ತಾನೆ. ಅದು ನಾಲ್ಕು ಹಂತಗಳಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಲಿಸ್ಟ್ಗಳನ್ನು ಬಿಡ್ತಾನೆ. ಒಂದನೇ ಹಂತದಲ್ಲಿ ಸೆಲೆಕ್ಷನ್ ಫಸ್ಟ್ ರೌಂಡ್ನಲ್ಲಿ ಹೈಯೆಸ್ಟ್ ಸ್ಕೋರ್ ಯಾರು ಇರ್ತಾವೋ ಅವರು ಸೆಲೆಕ್ಷನ್ ಲಿಸ್ಟ್ನಲ್ಲಿ ಒಂದನೇ ಲಿಸ್ಟ್ನಲ್ಲಿ ಬರ್ತಾರೆ. ಎರಡನೇ ಹಂತ, ಮೂರನೇ ಹಂತ, ನಾಲ್ಕು ಹಂತಗಳಲ್ಲಿ ಈ ಸೆಲೆಕ್ಷನ್ಸ್ ಲಿಸ್ಟ್ ಬಿಡ್ತಾನೆ. ವೇಟ್ ಮಾಡಿರಿ. ಇದೇ ಮೇ ಒಂದನೇ ವೀಕ್ನಲ್ಲಿ ಮೊದಲ ಹಂತದ್ದು ರಿಸಲ್ಟ್ಗಳನ್ನು ಸೆಲೆಕ್ಷನ್ ಲಿಸ್ಟ್ನ ಬಿಟ್ಟೇ ಬಿಡ್ತಾನೆ, ಬಿಡಲೇಬೇಕು. ಯಾಕಪ್ಪ ಅಂದ್ರೆ ಮೇ ಇಪ್ಪತ್ತೊಂಬತ್ತಕ್ಕೆ ಸ್ಕೂಲ್ ಅಕಾಡೆಮಿಕ್ ಇಯರು ಸ್ಟಾರ್ಟ್ ಆಗ್ತದೆ. ಅವಾಗ ಬಿಟ್ನಪ್ಪ ಅಂದ್ರೆ ಒಂದನೇ ಹಂತದಲ್ಲಿ ಅವರು ಅಡ್ಮಿಷನ್ಸ್ಗಳನ್ನು ಮಾಡಬೇಕಾಗ್ತದೆ. ಓಕೆ, ಮಾಹಿತಿ ಇಷ್ಟ ಆಯ್ತಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಒಂದನೇ ಲಿಸ್ಟ್ ಬಿಟ್ನಪ್ಪ ಅಂದ್ರೆ ತಕ್ಷಣನೇ ಏನು ಮಾಡಿರ್ತಪ್ಪ ಅಂದ್ರೆ ವಿಡಿಯೋ ಮಾಡಿ ಹಾಕಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆ ನೋಟಿಫಿಕೇಶನ್ಸ್ ಬಂದಾಗ ನಿಮ್ಗೆ ವಿಡಿಯೋ ತಲುಪ್ತದೆ. ಓಕೆ, ಇಷ್ಟು ಇದ್ರ ಬಗ್ಗೆ ಮಾಹಿತಿ ಮೊರಾರ್ಜಿ ದೇಸಾಯಿದು. ಮತ್ತೇನಾದರೂ ಕ್ವಶನ್ಸ್ಗಳಿದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ.